ಮಹಾತ್ಮನಾಗಿರ್ತಕ್ಕಂಥ ಜಗದ್ಗುರು ಮೌನೇಶ್ವರರು ತಿರುಪತೀಶನಲ್ಲಿ ಪವಾಡವನ್ನು ಮಾಡಿ ವಿಜಯಪುರದಲ್ಲಿ ಆದಿಲ್ ಶಾ ಮಹಾರಾಜನಿಂದ ಪವಾಡವನ್ನು ಮಾಡಿ ಆ ಮಹಾರಾಜನಿಂದ ಏಕ ಲಾಖ್ ಐಸಿ ಹಜಾರ್ ಪಾಚೋ ಪೀರ್ ಪೈಗಂಬರ್ ಮೌನಧೀನ ಜೀತಾ ಪೀರ್ ಪೈಗಂಬರ್ ಮೌಂಧೀನ ಅಂತಕ್ಕಂಥ ಬಿರುದನ್ನು ಪಡೆದುಕೊಂಡು ಲಿಂಗನ ಬಂಡಿಯಲ್ಲಿ ಗರ್ವದಿಂದ ಮೆರೆದಿರ್ತಕ್ಕಂಥ ವಿಶ್ವಕರ್ಮರಿಗೆ ಶಾಪದ ವಿಮೋಚನೆಯನ್ನು ಮಾಡಿ ವಿಜಯಪುರದಿಂದ ಮೌನ ಪರಮಾತ್ಮ ಬಾಗಲಕೋಟೆ ಮೂಲಕವಾಗಿ ಮುದುಗಲ್ಲಂತಕ್ಕಂಥ ಗ್ರಾಮಕ್ಕೆ ಬರ್ತಾರೆ ಇಲಿಕಲ್ಲದಿಂದ. ಆ ಗ್ರಾಮದಲ್ಲಿ ಊರು ಹೊರಗಿರ್ತಕ್ಕಂಥ ಒಂದು ದೇವಸ್ಥಾನದಲ್ಲಿ ಪರಮಾತ್ಮ ಮಲಗಿರ್ತಾನೆ ಮೌನ. ರಾತ್ರಿ ಅವನಿಗೊಂದು ಕನಸು ಬೀಳ್ತದ ಮೌನೇಶ್ವರನಿಗೆ. ಅವನ ಕನಸಿನೊಳಗೊಂದಿಷ್ಟು ಜನ ಕುರುಬ ಕುಲದ ಭಕ್ತಾದಿಗಳು ಬರ್ತಾರೆ. ಇವರಿಗೆ ಬಿದ್ದಂಥ ಕನಸು ಅವರ ಭಕ್ತರಾಗಿರ್ತಕ್ಕಂಥ ಮುದುಗಲ್ಲದ ಬೀರಪ್ಪನ ಕನಸಿನೊಳಗೂ ಬರ್ತಾರೆ ಏಕಕಾಲಕ್ಕೆ. ಯಾರು ಗುರುವಿನ ಅಡಿಗೆ ಬಗ್ಗಿರ್ತಾರ, ಯಾರು ಗುರುವಿನ ಪಾದಕ್ಕೆ ಬಾಗುತ್ತಾರೆ, ಅದಕ್ಕ ಒಬ್ಬ ಸಂತ ಹೇಳ್ತಾನೆ, ಎಲ್ಲೆಲ್ಲಿ ಅಡ್ಡಾಡಲು ಈ ನನ್ನ ಮನವು. ಎಷ್ಟು ಚಂದ ನೋಡ್ರಿ ಮಾತು. ಈ ನನ್ನ ಮನಸ್ಸು ಎಲ್ಲೆಲ್ಲಿ ತಿರುಗಾಡ್ತದ, ಎಲ್ಲೆಲ್ಲಿ ಅಡ್ಡಾಡಲು ಈ ನನ್ನ ಮನವು, ಅಲ್ಲಲ್ಲಿ ಕಾಣಲಿ ಗುರು ನಿನ್ನ ತನುವು. ನನ್ನ ಮನಸ್ಸು ಎಲ್ಲೆಲ್ಲಿ ಹೋಗ್ತದ ಗುರುವೇ, ಅಲ್ಲೆಲ್ಲ ನಿನ್ನ ದೇಹ ಕಾಣಬೇಕಂತ ಗುರುವಿನ ದೇಹ. ಎಷ್ಟು ಚಂದ ಬರ್ದಾರ. ಎಲ್ಲೆಲ್ಲೂ ಅಡ್ಡಾಡಲು ಈ ನನ್ನ ಮನವು, ಅಲ್ಲಲ್ಲಿ ಕಾಣಲಿ ಗುರು ನಿನ್ನ ತನುವು. ಎಲ್ಲೆಲ್ಲಿ ಅಡ್ಡಾಡಲು ಈ ನನ್ನ ತನುವು, ಎಲ್ಲೆಲ್ಲಿ ನನ್ನ ದೇಹ ತಿರುಗಾಡ್ತದ ಅಲ್ಲಲ್ಲಿ ನಿನ್ನ ಪಾದ ಕಾಣಲಿ ಅಂತ. ಮನಸ್ಸು ತಿರುಗಾಡದಲ್ಲಿ ದೇ ಗುರುವಿನ ದೇಹ ಕಾಣಲಿ, ನನ್ನ ದೇಹ ಎಲ್ಲಿ ತಿರುಗಾಡ್ತದ ಅಲ್ಲಿ ಗುರುವಿನ ಪಾದ ಕಾಣಬೇಕಂತ. ನಮ್ಮ ಕಣ್ಣಿಗೆ ನಿಮ್ಮ ಕಣ್ಣಿಗೆ ಗುರುವಿನ ಪಾದ ಎಂದು ಕಾಣ್ತದ. ಎಲ್ಲೆಲ್ಲಿ ಅಡ್ಡಾಡಲು ಈ ನನ್ನ ಮನವು, ಅಲ್ಲಲ್ಲಿ ಕಾಣಲಿ ಕೈಯಲ್ಲಿರುವ ಮೊಬೈಲು, ಹೆಂಡತಿ, ಮಕ್ಕಳು, ಸಂಸಾರ, ಆಸ್ತಿ ನಮ್ಮ ಕಣ್ಣಿಗೆ ಬರೀ ಅದೇ ಕಾಣ್ತದ. ಕಣ್ಣು ತೆರೆದ್ರೆ ಸಂಸಾರ, ಕಣ್ಣು ಮುಚ್ಚಿದ್ರೆ ಸಂಸಾರ.
ಯಾವುದು ನಮ್ಮ ಜೊತೆಗೆ ಬರುವುದಿಲ್ಲವೋ ಅದಕ್ಕೆ ಹಿಂದೆ ನಾವು ಬೆನ್ನತ್ತೀವಿ. ಅಕಸ್ಮಾತ್ ನಾವು ಗಳಿಸಿರ್ತಕ್ಕಂಥ ಸಂಪತ್ತೆಲ್ಲ ನಾವು ತೆಗೆದು ತೆಗೆದುಕೊಂಡು ಹೋಗಂಗಿದ್ರೆ ಹಂಗಿರ್ತೈತೆ. ಯಾವುದನ್ನೂ ತಂದಿಲ್ಲ, ಏನೊಂದು ಒಯ್ಯಂಗಿಲ್ಲ. ಅಂದ್ರೆ ಇಷ್ಟೊಂದು ಮೋಹ. ಆ ಬೀರಪ್ಪನ ಕನಸಿನೊಳಗನು ಕೂಡ ಮೌನನ ದರ್ಶನ ಆಗ್ತದ. ಮೌನನ ಕನಸಿನೊಳಗ ಬೀರಪ್ಪರು ಒಂದು ಯಪ್ಪ ಅಂದಂಗಾಯ್ತಂತ. ಸಮರ್ಥರಾಗಿರ್ತಕ್ಕಂಥ ರಾಮದಾಸರು ಶಿವಾಜಿಯ ಗುರುಗಳು, ಶಿವಾಜಿ ಮಹಾರಾಜನ ಗುರುಗಳು ರಾಮದಾಸರು. ಗುರುವಿನಿಂದ ದೀಕ್ಷೆಯನ್ನು ಪಡೆದುಕೊಂಡು ರಾಜನಾಗಿದ್ದರೂ ಕೂಡ ಗುರುವಿನ ಅಡಿಯಲ್ಲಿ ಯಾವತ್ತೂ ಬಾಗಿ ಬರ ಬದುಕ್ತಿದ್ರು. ಆ ರಾಮದಾಸರು ಆ ಶಿವಾಜಿ ಮಹಾರಾಜನಿಗೆ ದೀಕ್ಷೆಯನ್ನು ಮಾಡಿದ ನಂತರ, ಗುರು ದೀಕ್ಷೆಯನ್ನು ಮಾಡಿದ ನಂತರ ಒಂದು ದಿವಸ ಆ ಗುರುವಿನ ಪಾದಕ್ಕೆ ಹೇಳಿದ್ರಂತ ಶಿವಾಜಿ ಮಹಾರಾಜ, ಯಪ್ಪ ದೀಕ್ಷೆ ಅಂತೂ ಆಯ್ತು, ನನ್ನ ಅರಮನೆಗೆ ನಾನು ಹೋಗ್ತೀನಿ, ನಾನು ಅರಮನೆಗೆ ಹೋಗ್ತೀನಿ, ನನಗೆ ಅಪ್ಪಣೆ ಕೊಡಂದ್ರಂತ. ಶಿವಾಜಿ ಮಹಾರಾಜ, ಹಂಗೆಲ್ಲ ಹೋಗ್ಲಕ್ ಬರಂಗಿಲ್ಲ, ನಿನ್ನ ಕಿವಿಯೊಳಗೆ ನಾ ಏನು ಹೇಳಿನಿ, ದೀಕ್ಷೆ ಮಾಡಿದ ತಕ್ಷಣ ಈ ತನು ನಿನ್ನದು, ಈ ಮನಸ್ಸು ನಿನ್ನದು, ಈ ಸಂಪತ್ತು ನಿಂದು, ಈ ಅಧಿಕಾರ ನಿಂದು, ಎಲ್ಲ ನಿಂದೇ ಅಂದೀದಿ ಶಿವಾಜಿ, ಎಲ್ಲ ನಿಂದೆ ಅಂತ ನನ್ನ ಪಾದಕ್ಕೆ ಹಾಕಿದಿ ಅನ್ನಕ್ಕೆ ಭಾಳ ಸರಳ ಅದ ರೀ ಜೀವನದಾಗ. ನಾವು ಯಾರ್ದನ ಮನುಷ್ಯಂತಿಗೆ ಹೋಗಿರ್ತೀವಿ ರೀ, ಏನಪ್ಪ ಭಾರಿ ಮನೆ ಕಟ್ಸಿದಿ, ಏನು ಮನೆ, ಏನು ಸುದ್ದಿ, ಯಪ್ಪ ನಿಂದೆ ಪೋ ಎಲ್ಲ ನಿನ್ನ ಆಶೀರ್ವಾದ ಭಾಳ ಚಂದ ಅಂತಾರೆ ನೋಡ್ಬೇಕು. ಏ ಮನೆ ಭಾಳ ಚಂದ ಯಪ್ಪ, ನಿಂದ ಪೋಯಪ್ಪ ಎಲ್ಲ ನಿನ್ನ ಆಶೀರ್ವಾದ, ಮತ್ತು ನಮ್ಮ ಹೆಸ್ರಿಗೆ ಮಾಡ್ಬೇಕು. ಒಬ್ಬರನ್ನ ಮಾಡ್ಯಾರ ನಮ್ಮ ಹೆಸ್ರಿಗೆ, ನಮ್ಮ ಹೆಸ್ರಿಗೆ ಬರೀ ಅಂದ್ರೆ ಸಾಕು, ಮತ್ತೆ ಬರಬೇಡ ಇನ್ನೊಂದು ಸರ್ತಿ ಅಂತಾರೆ. ಅನ್ಲಿಕ್ಕೆ ಭಾಳ ಸರಳ ಅದೆಲ್ಲ, ನಡಿಲಿಕ್ಕೆ ಭಾಳ ಕಷ್ಟ. ಈ ತನು ನಿನ್ನದು, ಈ ಮನ ನಿನ್ನದು, ಈ ದೇಹ ನಿನ್ನದು, ಈ ಕಾಯ ವಾಚ ಮನಸ್ಸು ನಿನ್ನದು, ಎಲ್ಲ ನಿನಗೆ ಅರ್ಪಣ ಅಂದಿದೆ ಶಿವಾಜ. ಶಿವಾಜಿ ಅರಮನೆಗೆ ನಿನಗೆ ಬಿಡಂಗಿಲ್ಲ ಅಂತ ಭಾಳ ಚಂದದ ಮಾತು. ಆಗ ಆಯ್ತಯಪ್ಪ ಪಾದಕ್ಕಂತೂ ಬಿದ್ದೀನಿ ಅಂತ ತಿಳ್ಕೊಂಡು ಪ್ರತಿ ದಿವಸ ಪ್ರವಚನ ನಡೀತಿತ್ತಂತ. ಶಿವಾಜಿ ಮಹಾರಾಜರು ಮುಂದೆ ಕುಂತಾರ, ಪ್ರವಚನ ಕೇಳಲಿಕ್ಕೆ ನೀವು ಹೆಂಗೆ ಕುಂತೀರ ಹೆಂಗೆ ಕುಂತಾರ. ಸಮರ್ಥರಾಗಿರ್ತಕ್ಕಂಥ ಗುರುಗಳು ಉಪದೇಶ ಮಾಡ್ಲಕತ್ಯಾರ.
ಪ್ರವಚನವನ್ನು ಮಾಡ್ತಾ ಇದ್ದಾರ, ಅಧ್ಯಾತ್ಮವನ್ನು ಹೇಳ್ತಾ ಇದ್ದಾರ. ಆ ಸಮಯಕ್ಕೆ ಬ್ರಿಟಿಷರು ಶಿವಾಜಿ ಮಹಾರಾಜನ ಆಸ್ಥಾನದ ಮೇಲೆ ಯುದ್ಧಕ್ಕೆ ಬರ್ತಾರೆ. ಶಿವಾಜಿ ಮಹಾರಾಜರನ್ನು ಬಂಧಿಸಲಿಕ್ಕೆ ಬರ್ತಾರೆ. ನೋಡ್ತಾರೆ, ಅರಮನೆಯಾದ ಅರಮನೆಯೊಳಗ ಶಿವಾಜಿ ಮಹಾರಾಜ ಇಲ್ಲ. ಎಲ್ಲಿ ಶಿವಾಜಿ? ಹುಡುಕಾಡಿ ನೋಡ್ತಾರೆ, ಕೈಯಾಗ ತಲವಾರ, ಖಡ್ಗ, ಕೊಡ್ಲಿ ಎಲ್ಲ ಹಿಡಿ ಹುಡುಕಾಡಿ ನೋಡ್ತಾರ. ಶಿವಾಜಿ ಎಲ್ಲಿ ಅದನಂದ್ರ, ಶಿವಾಜಿ ಎಲ್ಲಿ ಅದನ? ಅವ್ರ ಗುರುಗಳ ಬಲ್ಲಿ ಅದನ. ಅವರ ಗುರುಗಳಾಗಿರ್ತಕ್ಕಂಥ ರಾಮದಾಸರ ಬಲ್ಲಿ ಸೇವಾ ಮಾಡ್ಲಕತ್ಯಾನ, ಗುರುವಿನ ಹತ್ರ ಸೇವಾ ಮಾಡ್ಲಕತ್ಯಾನ ಅಂತ. ಭಾಳ ಚಲೋ ಆಯ್ತು. ಗುರುಗಳ ಬಲ್ಲಿ ಹೋದ್ರೆ ಏನು ತಲವಾರ ಇರಂಗಿಲ್ಲ, ಒಣಕಿ ಇರಂಗಿಲ್ಲ. ಗುರುಗಳ ಬಲ್ಲಿ ಏನಿರ್ತವೆ? ಭಾಳ ಆದ್ರೆ ಒಂದು ಕಲ್ಸಕ್ರೆ ಇರ್ತವೆ, ಅಕ್ಷತೆ ಇರ್ತವ, ಹೂವು ಪತ್ರಿ ಇರ್ತದೆ. ಅದನ್ನು ಬಿಟ್ಟರೆ ಏನಿರ್ತದೆ ಗುರುವಿನ ಬಲ್ಲಿ? ಇದು ಒಳ್ಳೆಯ ಸಮಯ ಅವನನ್ನು ಬಂಧಿಸಲಿಕ್ಕೆ ಅಂತ ತಿಳ್ಕೊಂಡು ಬ್ರಿಟಿಷರ ಸೈನ್ಯ ಸೈನ್ಯ ಗುರುಗಳು ಇರ್ತಕ್ಕಂಥ ಸ್ಥಾನಕ್ಕೆ ಬರ್ತಾರೆ. ರಾಮದಾಸರ ವಾಸಕ್ಕೆ ಬರ್ತಾರೆ, ಗುರುವಿನ ಹತ್ತಿರ ಬರ್ತಾರೆ. ಅಲ್ಲಿ ಬಂದು ಹೇಳಿದ್ರಂತ ರಾಮದಾಸರಿಗೆ, ಗುರುವೇ, ನಿಮ್ಮ ಭಕ್ತನಾಗಿರ್ತಕ್ಕಂಥ ಶಿವಾಜಿ ಮಹಾರಾಜನಿಗೆ ಬಂಧಿಸಲಿಕ್ಕೆ ಬ್ರಿಟಿಷರ ಸೈನ್ಯ ಬರ್ತಾ ಇದೆ, ಬ್ರಿಟಿಷರ ಸೈನ್ಯ ಬರ್ತಾ ಇದೆ. ಶಿವಾಜಿದ ಕತೆ ಮುಗೀತು, ಇಲ್ಲಂತೂ ಯಾರು ಇಲ್ಲ ನಿನ್ನ ಬಿಟ್ರೆ, ಇಲ್ಲಿ ಬಿಟ್ರೆ ಯಾರು ಇಲ್ಲ. ಶಿವಾಜಿನ ಹೆಂಗೆ ಕಾಪಾಡ್ತೀರಿ? ಬರ್ಲಿ ಬಿಡು ನೋಡಮ್ಮ, ನಾವು ಬರ್ಲಿ ನೋಡಮ್ಮಂತಂದ ಮಹಾರಾಜ. ಯಾರು? ಸಮರ್ಥನಾಗಿರ್ತಕ್ಕಂಥ ರಾಮದಾಸ. ಆ ಬ್ರಿಟಿಷರ ಸೈನ್ಯ ಓಡೋಡಿ ಬಂದು ಶಿವಾಜಿಯನ್ನ ಬಂಧಿಸಬೇಕಂತ ಬಂದು ನೋಡಿದ್ರ ಅಲ್ಲಿ ಪ್ರವಚನಕ್ಕೆ ಏನು ಕುಂತಿದ್ರಲ್ಲ ಲಕ್ಷ ಲಕ್ಷ ಮಂದಿ ಎಲ್ಲರೂ ಶಿವಾಜಿ ಆಗಿದ್ರಂತ. ನೀವೇನು ಕುಂತಿರಿ ಎಲ್ಲರೂ ಮೌನಪ್ಪನೇ. ಎಷ್ಟು ಜನ ಅಲ್ಲಿ ಕುಂತಾರ, ಶಿವಾಜಿಯನ್ನ ಅರೆಸ್ಟ್ ಮಾಡ್ಬೇಕಂತ ಏನು ಬ್ರಿಟಿಷ್ ಸೈನ್ಯ ಬರ್ತದ, ಅಲ್ಲಿ ಕುಂತಂತ ಲಕ್ಷ ಲಕ್ಷ ಮಂದಿನೂ ಎಲ್ಲರನ್ನೂ ಶಿವಾಜಿ ಮಾಡಿದ್ರಂತ ಗುರುಗಳು. ಗಾಬರಿ ಆಗ್ತದ, ಯಾರಿಗೆ ಬಂಧಿಸ್ಬೇಕು? ಇದ್ರೊಳಗೆ ಯಾರು ಶಿವಾಜಿ? ಎಲ್ಲರೂ ಶಿವಾಜಿ ಮಹಾರಾಜರಾಗಿ ಕುಂತು ಬಿಟ್ಟಿದ್ರಂತ ಸುಮ್ಮನೆ ಗುರುಗಳ ಮುಂದೆ. ಅದಕ್ಕೆ ಗುರುವಿನ ಹತ್ತಿರ ತಲೆಬಾಗಿ ಯಾರು ಕೂಡ್ತಾರ ಅವರೆಲ್ಲ ದೇವರಂತ. ಗುರುವಿನ ಮೇಲೆ ನಂಬಿಕೆ ಇಟ್ಟುಕೊಂಡು ಯಾರು ಬಗ್ಗಿ ಬಾಗಿ ಕೂಡ್ತಾರ ಅವರೆಲ್ಲ ದೇವರಾಗ್ತಾರಂತ. ಮಣ್ಣ ಬಿಟ್ಟು ಮಡಕೆ ಇಲ್ಲ, ಹೊನ್ನ ಬಿಟ್ಟು ಒಡವೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಮಣ್ಣಿರ್ಲಾರ್ದೆ ಗಡಿಗೆ ಮಾಡ್ಲಕ್ಕೆ ಬರ್ತದೇನು? ಬಂಗಾರ ಇರ್ಲಾರ್ದೆ ಪಾಟ್ಲಿ ಮಾಡ್ಲಕ್ಕೆ ಬರ್ತದೇನು? ಮಣ್ಣ ಬಿಟ್ಟು ಮಡಕೆ ಇಲ್ಲ, ಹೊನ್ನ ಬಿಟ್ಟು ಒಡವೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ದೇವರೆಲ್ಲದನಂತ ಕೇಳಿದ್ರೆ ಗುರುವಿನ ಪಾದಕ್ಕೆ ಯಾರು ಬಿದ್ದಾರ ಅವ್ರ ಬಲ್ಲಿ ಅದಾನಂತ.
ಅದಕ್ಕೆ ಯಾಕಪ್ಪ ಏನು ಬೇಕಪ್ಪ ನಿನ್ನ ಮನಸ್ಸಪ್ಪ ಮುಂದೆ ನೆನಸಪ್ಪ. ಕಡಕೋಳ ಮಡಿವಾಳ ಹೇಳ್ತಾನೆ, ಯಾಕಪ್ಪ ಏನು ಬೇಕಪ್ಪ ನಿನ್ನ ಮನಸ್ಸಪ್ಪ ಮುಂದೆ ನೆನಸಪ್ಪ. ಸುಳ್ಳಿನ ಸಂಸಾರದ ಪರಿಯಪ್ಪ ನಿನ್ನ ಮನಸ್ಸಿಗೆ ಬಂಧನ ಹಾಕಪ್ಪ. ಎಷ್ಟು ಚಂದ ಬರ್ದಾರ. ಹೆಂಡತಿ ಮಾತಿಗೆ ಮೆಚ್ಚಿದಿಯಪ್ಪ, ಗುರುವಿನ ಮಾತಿಗೆ ಬೆಚ್ಚಿದಿಯಪ್ಪ. ರೊಕ್ಕವು ಬಾಳ ಗಳಿಸಿದಿಯಪ್ಪ, ರೊಕ್ಕ ಮಕ್ಕಳಿಗೆ ಆಯ್ತಪ್ಪ, ಪಕ್ಕನೆ ಬಿದ್ದು ವಾದ್ಯಪ್ಪ, ರೊಕ್ಕ ಮಕ್ಕಳು ಯಾರಪ್ಪ. ಗಟ್ಟಿ ಮಾಡ್ಬೇಕು ಇವೆಲ್ಲ ಮನ್ಯಾಗ ಕುಂತು. ನಾ ಏನು ಸುಮ್ಮನೆ ಯಾವಾಗನೂ ಅಂತ ನೋಡಿರ್ತೀವಿ, ನಾ ಬರ್ದದ್ದು ಅಲ್ಲಿದು ಕಡಕೋಳ ಮಡಿವಾಳಪ್ಪ ಹೇಳೇನು. ರೊಕ್ಕವು ಗಳಿಸಿದಿ ಬಾಳಪ್ಪ, ರೊಕ್ಕ ಮಕ್ಕಳಿಗೆ ನಾಳೆಗೆ ಆಯ್ತಪ್ಪ, ಪಕ್ಕನೆ ಬಿದ್ದು ವಾದ್ಯಪ್ಪ, ರೊಕ್ಕ ಮಕ್ಕಳು ಯಾರಪ್ಪ. ಅಳದೇನೆಂದರ ಅಳದೆಪ್ಪ, ಕುಂತೇನೆಂದರ ಕುಂತೆಪ್ಪ, ಹುಚ್ಚು ತೆಲಿಗಿ ಏರಿತಪ್ಪ, ಅದು ಇಳಿದ ಮೇಲೆ ಕುಂತು ಅತ್ಯಪ್ಪ. ಯಾಕ ನೀ ಅಳತ್ಯಪ್ಪ, ಹೋಗಿ ಮಾಂತನ ಪಾದವ ಹಿಡಿಯಪ್ಪ. ದುಃಖ ಆದಾಗ ನಮ್ಮ ದುಃಖವನ್ನು ಪರಿ ಪರಿಹಾರ ಮಾಡ್ತಕ್ಕಂಥದ್ದು ಯಾವುದಂತ ಕೇಳಿದರೆ ಗುರುವಿನ ಪಾದ. ಆ ಬೀರಪ್ಪನ ಕನಸಿನೊಳಗ ಮೌನೇಶ್ವರ ಬರ್ತಾನೆ. ಬೀರಾ, ನಿನಗಾಗಿರ್ತಕ್ಕಂಥ ಮಕ್ಕಳಿಗೋಸ್ಕರವಾಗಿ ಆ ಮಕ್ಕಳ ಮದುವೆಗೆ ನಾನು ಬರ್ತೀನಿ ಎಂಬತಕ್ಕಂಥ ಒಂದು ಮಾತನ್ನ ಕನಸಿನೊಳಗ ಮೌನ ಪರಮಾತ್ಮ ಹೇಳಿದಂಗಾಗ್ತದೆ. ಬೀರಪ್ಪನ ಮದುವೆಯಾಗ್ತದೆ. ಮದುವೆಯಾದ ಮೇಲೆ ಬಹಳ ದಿವಸ ಮಕ್ಕಳಾಗಂಗಿಲ್ಲ. ಮಕ್ಕಳಿಗೋಸ್ಕರವಾಗಿ ಅನೇಕ ಊರುಗಳನ್ನು ತಿರುಗಾಡ್ತಾನೆ. ಮಕ್ಕಳಿರ್ಲಾರ್ದವರಿಗೆ ಆ ನೋವು ಮಕ್ಕಳಿರ್ಲಾರ್ದವರಿಗೆ ಗೊತ್ತು. ನಾ ಮೊದಲನೇ ದಿವಸ ಹೇಳಿದ್ದೆ, ಭಾಳ ಪುಣ್ಯ ಮಾಡಿದ್ರೆ ಮಕ್ಕಳಾಗಂಗಿಲ್ಲ, ಭಾಳ ಪಾಪ ಮಾಡಿದ್ರೆ ಮಕ್ಕಳಾಗಂಗಿಲ್ಲ. ಮತ್ತು ಮಕ್ಕಳಾದ ಮೇಲೆ ಚಲೋ ಮಕ್ಕಳು ಹುಟ್ಟಬೇಕಾದ್ರೆ ಭಾಳ ಪುಣ್ಯ ಮಾಡ್ಬೇಕು. ಜಗತ್ತಿನೊಳಗ ಕುಪುತ್ರೋ ಜಾಯತಿ ಕ್ವಚಿತಪಿ ಕುಮಾತಾನ ಭವತಿ ಅಂತ ಒಂದು ಮಾತು ಬರ್ತದೆ. ಕೆಟ್ಟ ತಾಯಿಯನ್ನ ಭಗವಂತ ಸೃಷ್ಟಿ ಮಾಡಿಲ್ಲಂತ, ಕೆಟ್ಟ ಮಕ್ಕಳನ್ನು ಮಾತ್ರ ಸೃಷ್ಟಿ ಮಾಡ್ಯಾನಂತ. ನನ್ನ ಮಕ್ಕಳು ಭಾಳ ಚಲೋ ಅದಾವ, ನನ್ನ ಭಾಳ ಚಂದ ನೋಡ್ಕೋತಾರ ಅಂತ ಹೇಳ್ತಕ್ಕಂಥ ತಂದೆ ತಾಯಿ ಜಗತ್ತಿನಾಗ ಸಿಗೋದು ಭಾಳ ಕಡಿಮೆ. ಭಾಳ ಜನ ಮಕ್ಕಳನ್ನ ಅನಾಥಾಶ್ರಮದಾಗ ಬಿಡ್ತಾರ, ವೃದ್ಧಾಶ್ರಮದಾಗ ಬಿಡ್ತಾರ. ಅವಕ್ಕೆ ಬಿಟ್ಟು ಮನ್ಯಾಗ ಅಪ್ಪನ ಫೋಟೋ ಇಟ್ಟು ಪೂಜೆ ಮಾಡ್ತಾವ.
ಒಂದು ಗುಲಾಬಿ ಹೂವಿನ ಅಂಗಡಿಗೆ ಒಂದು ಮಗಳು ಬಂತಂತ, ಒಂದು ಸಣ್ಣ ಕೂಸು ಬಂತಂತ, ಎಂಟು ಒಂಬತ್ತು ವರ್ಷದ ಹುಡುಗಿ ಬಂತಂತ, ಹೂವು ಮಾರ್ತಿದ್ನಂತ. ನನಗೊಂದು ಗುಲಾಬಿ ಹೂವು ಕೊಡ್ರಿ. ಆ ಮಾಲಕ ಕೇಳಿದ್ಲಂತ, ನನಗೊಂದು ಗುಲಾಬಿ ಹೂವು ಕೊಡ್ರಿ. ಐದು ರೂಪಾಯಿ ಕೊಡಂದವ. ನನ್ನ ಬಲ್ಲಿ ದುಡ್ಡಿಲ್ಲ, ಕಾಲು ಬೀಳ್ತೀನಿ, ಒಂದು ಗುಲಾಬಿ ಹೂವು ಕೊಡ್ರಿ ಅಂತ. ದುಡ್ಡಿಲ್ಲದೆ ಕೊಡಂಗಿಲ್ಲ. ಒಂದು ಗುಲಾಬಿ ಹೂವು ಅಂದ್ರೆ ಏನು ತಿಳ್ಕೊಂಡಿದ್ದೆ, ಬಹಳ ತುಟ್ಟಿ, ಕೊಡಂಗಿಲ್ಲ. ಕೈ ಜೋಡಿಸ್ತೀನಿ ರೀ, ಕೊಡ್ರಿ. ಒಂದು ತಾಸು ಎರಡು ತಾಸು ಅಲ್ಲೇ ನಿಂತು ಒಂದೇ ಕೊಡ್ರಿ ಅಂತ, ಒಂದೇ ಒಂದು ಗುಲಾಬಿ ಹೂವು. ಆ ಸಮಯಕ್ಕೆ ಅಲ್ಲಿಗೊಬ್ಬ ಶ್ರೀಮಂತ ವ್ಯಕ್ತಿ ಬರ್ತಾನ, ಕೋಟ್ಯಾಧೀಶ್. ಬಂದು ಗುಲಾಬಿ ಹೂವಿನ ಹಾರ ಎಷ್ಟು ಕೊಂದ್ರಿ ಅಂದ. ಐದುನೂರು ರೂಪಾಯಿ ಕೊಂದ ಮಾಲಕಂದ. ಅದಕ್ಕಿಂತ ತುಟ್ಟಿ ಒಂದು ಸಾವಿರ ರೂಪಾಯಿ, ಅದಕ್ಕಿಂತ ಜಾಸ್ತಿ ಎರಡು ಸಾವಿರ ರೂಪಾಯಿ. ಎರಡು ಸಾವಿರ ರೂಪಾಯಿದೊಂದು ಗುಲಾಬಿ ಹೂವಿನ ಹಾರ ಕಟ್ರಿ ಅಂದ. ಎರಡು ಸಾವಿರ ರೂಪಾಯಿದೊಂದು ಗುಲಾಬಿ ಹೂವಿನ ಹಾರ ಕಟ್ರಿ ಅಂದವ ಶ್ರೀಮಂತ. ಅವಾಗ ಆ ಹುಡುಗಿ ಅವನ ಮೋತಿ ನೋಡ್ಲಕತ್ತಂತ. ಆ ಮಾಲಕಗೆ ಬಿಟ್ಟು ಅವ ಶ್ರೀಮಂತ ಕೈಕ ಕಾಲು ಹಿಡಿತಂತ. ಸರ್ ಮಾಲಕ್ರೆ, ನೀವು ಎರಡು ಸಾವಿರ ರೂಪಾಯಿ ಕೊಟ್ಟು ಗುಲಾಬಿ ಹೂವು ತಗೊಳಕತ್ತೀರಿ, ಅದ್ರೊಳಗಿಂದ ಒಂದೇ ಗುಲಾಬಿ ಹೂವು ಕೊಡ್ರಿ ಅಂತಂತ. ಸಣ್ಣ ಹುಡುಗಿ ಅದು, ಒಂದೇ ಗುಲಾಬಿ ಹೂವು ಯಾಕ ಅಂತ. ಕೊಡ್ರಿ, ಕೈ ಜೋಡಿಸ್ತೀನಿ, ಕಾಲು ಬೀಳ್ತೀನಿ. ಅವಾಗ ಅವ ಶ್ರೀಮಂತನ ಎರಡು ಸಾವಿರ ರೂಪಾಯಿ ಕೊಟ್ಟು ಹಾರ ತಗೊಳಕತ್ತಿದ್ನಲ್ಲ, ಅದ್ರೊಳಗಿಂದ ಒಂದು ಹೂವು ತೆಗೆದು ಆ ಹುಡುಗಿ ಕೊಟ್ಟನಂತ. ಅಂಗಡಿ ಮಾಲಕ್ ಕೊಡ್ಲಿಲ್ಲ. ಆ ಶ್ರೀಮಂತ ಏನು ತಗೊಂಡಿದ್ನಲ್ಲ, ಆ ಹಾರದೊಳಗಿನ ಒಂದು ಹೂವು ಆ ಶ್ರೀಮಂತ ಹುಡುಗಿ ಕೊಟ್ಟನಂತ. ಆ ಹೂವು ತಗೊಂಡು ಒಂದು ನಿಮಿಷ ನಿಂದ್ರಲ್ಲಂತ ಓಡ್ಕೋಂತ ಹೋಯ್ತಂತ. ಓಡದೆ ಓಡದೆ ಈ ಹೂವು ತಗೊಂಡು ಈ ಹುಡುಗಿ ಎಲ್ಲಿಗೆ ಹೋಗ್ತಾಳಂತ ಗಾಬರಿ ಆಯ್ತು ಅವನಿಗೆ. ಆ ಹೂವು ಹಾರ ಅಲ್ಲೇ ಬಿಟ್ಟು ಅವ ಶ್ರೀಮಂತ ಆ ಹುಡುಗಿಂದ ಬೆನ್ನತ್ತಿದ್ನಂತ. ಓಡ್ಕೊಂತ ಓಡ್ಕೊಂತ ಹೋದ್ರ ಆ ಹುಡುಗಿ ಎಲ್ಲಿಗೆ ಬರ್ಬೇಕು? ಸ್ಮಶಾನಕ್ಕೆ ಹೋಯ್ತಂತ. ಸ್ಮಶಾನಕ್ಕೆ ಹೋಗಿ ಅವ್ರವ್ವ ಸತ್ತಿದ್ಲಂತ. ಆ ಹುಡುಗಿ ಅನಾಥ ಆಗಿತ್ತು. ಅವತ್ತ ಅವ್ರವ್ವನು ಹುಟ್ಟಿದಬ್ಬಿತ್ತಂತ. ಆ ಸ್ಮಶಾನಕ್ಕೆ ಹೋಗಿ ಅವ್ರವ್ವನು ಕುಣಿ ಮ್ಯಾಲ ಹೂವ ಇಟ್ಟು ಅಳ್ಳಕತ್ತಿತ್ತಂತವ್ವ, ನನಗೆ ಈ ಜನ್ಮವನ್ನು ಕೊಟ್ಟಿಯವ್ವ, ನಿನಗೆ ನಾ ಏನೂ ಕೊಡೋದಾಗ್ಲಿಲ್ಲ, ಎಂಟು ವರ್ಷದ ನನಗೆ ನೀ ಬಿಟ್ಟು ಹೋದಿ, ನಿನ್ನ ಎದೆ ಹಾಲನ್ನು ನಾನು ಎಂಟು ವರ್ಷ ಕುಡ್ದೆ, ನಿನಗೆ ನಾ ಏನೂ ಕೊಡಲಿಲ್ಲ. ಇವತ್ತು ನೀನು ಹುಟ್ಟಿದ ಹಬ್ಬ, ನಿನ್ನ ತಲೆ ಮ್ಯಾಲ ಒಂದು ಹೂವಿನ ಒಂದು ಗುಲಾಬಿ ಇಡ್ಬೇಕಂತ ಮನಸ್ಸಿತ್ತು, ಅದು ನನಗೆ ಸಿಗಲಿಲ್ಲ. ಯಾರೋ ಒಬ್ಬ ಪುಣ್ಯಾತ್ಮ ನನಗೊಂದು ಪುಕ್ಕಟೆಯಾಗಿ ಒಂದು ಹೂವು ಕೊಟ್ಟನ, ಈ ಗುಲಾಬಿ ಹೂವನ್ನು ಸ್ವೀಕಾರ ಮಾಡಿ ನನ್ನ ಬದುಕನ್ನು ಗುಲಾಬಿ ಹೂವಿನಂಗೆ ಮಾಡಿ ಅವ್ವ ಅಂತ ತಾಯಿ ಕುಣಿ ಮೇಲೆ ಬಿದ್ದೊಳ್ಳಕತ್ತಿತ್ತಂತ. ಈ ಶ್ರೀಮಂತ ನೋಡಿದ್ನಂತ. ಆ ಹುಡುಗಿ ಅಳೋದು ನೋಡಿ ಅವ ವಾಪಸ್ ಓಡ್ಕೋತ ಬಂದಂತ. ಎಲ್ಲಿಗೆ? ಅಂಗಡಿಗೆ. ಅದು ಗುಲಾಬಿ ಹೂವನ್ನ ಆರ್ಡರ್ ಹಾರ ಆರ್ಡರ್ ಕೊಟ್ಟನಲ್ರಿ, ಕ್ಯಾನ್ಸಲ್ ಮಾಡೋಣಂತ. ಯಾಕ ನೀವು ಕ್ಯಾನ್ಸಲ್ ಮಾಡ್ರಿ, ಎರಡು ಸಾವಿರ ರೂಪಾಯಿ ತಗೋರಿ, ಕ್ಯಾನ್ಸಲ್ ಮಾಡ್ರಿ ಅಂತ ತಿಳ್ಕೊಂಡು ಸೀದಾ ಓಡ್ಕೊಂತು ಅನಾಥಾಶ್ರಮಕ್ಕೆ ಹೋದ್ನಂತ.
ಅಲ್ಲಿ ಅವ್ರವನ ಅನಾಥಾಶ್ರಮದಾಗ ಬಿಟ್ಟನ. ಹೋಗಿ ಅವ್ರವ್ವ ಪಾದಕ್ಕೆ ಬಿದ್ದಂತೆ, ಯವ್ವ ನೀನು ಬದುಕಿರುವಾಗಲೇ ನಿನ್ನನ್ನ ಅನಾಥಾಶ್ರಮದಾಗ ಬಿಟ್ಟು ನೀನು ಫೋಟೋಕ್ಕೆ ಎರಡು ಸಾವಿರ ರೂಪಾಯಿದು ಹೂವಿನ ಹಾರ ಹಾಕ್ಬೇಕಂತ ಮಾಡಿದ್ದೆ. ಸತ್ತಂತ ತಾಯಿಗೆ ಒಂದೇ ಒಂದು ಗುಲಾಬಿ ಹೂವಿನ ಹಾರ ಹೂವು ಇಟ್ಟು ಆ ಮಗು ನನಗೆ ಬದುಕಿಗೆ ಬಂಗಾರದಂಥ ಬದುಕು ತೋರಿಸಿದ ಆ ಮಗುವಿನ ಋಣ ಅಂತ. ಸತ್ತಂತ ತಾಯಿಗೋಸ್ಕರವಾಗಿ ಒಂದೇ ಒಂದು ಗುಲಾಬಿ ಹೂವಿನ ಹೂವಕ್ಕಾಗಿ ಆ ಕೂಸು ಬಡದಾಡಿದ್ರ ಇದ್ದಂಥ ತಾಯಿಗೆ ಅನಾಥಾಶ್ರಮದಾಗ ಬಿಟ್ಟು ಫೋಟೋಕ್ಕೆ. ಇವತ್ತೂ ಬಹಳ ಮಂದಿ ಹಂಗೆ ಅದಾರ. ಇಲ್ಲಿ ಆ ಬೀರಪ್ಪನಿಗೆ ಮಕ್ಕಳಾಗ್ಲಿಲ್ಲ. ಆಕಸ್ಮಿಕವಾಗಿ ಮುದುಗಲ್ಲ ಗ್ರಾಮಕ್ಕ ಮೌನೇಶ್ವರನ ಪಾದದ ದರ್ಶನ ಆಗ್ತದ. ಮಹಾತ್ಮನಾಗಿರ್ತಕ್ಕಂಥ ಮೌನ ಪರಮಾತ್ಮ ಮುದುಗಲ್ಲ ಗ್ರಾಮಕ್ಕೆ ಆಗಮಿಸ್ರಂತಕ್ಕಂಥ ವಿಷಯ ಗೊತ್ತಾಗಿ ಆ ಬೀರಪ್ಪನ ಕುಟುಂಬ, ಕುರುಬ ಕುಲದ ಮಹಾತ್ಮರಾಗಿರ್ತಕ್ಕಂಥ ಎಲ್ಲರೂ ಕೂಡಿ ಮೌನೇಶ್ವರನ ದರ್ಶನಕ್ಕೆ ಹೋಗ್ತಾರ. ಹೋಗಿ ಕೈ ಜೋಡಿಸಿ ಕೇಳ್ತಾರ. ಒಂದೇ ಸವನ ಕಣ್ಣಾಗ ನೀರು ಬರ್ತವ, ಕಣ್ಣಾಗ ನೀರು ಬರ್ತವ. ಮೌನ ಪರಮಾತ್ಮ, ಯಾಕೋ ಬೀರ ಕಣ್ಣಾಗ ನೀರು ಬರಬಾರ್ದು, ಏನಾಯ್ತು ನಿನ್ನ ದುಃಖ, ಯಾಕೆ ಅಳ್ತಿದ್ಯಾ, ಏನು ನಿನಗಂತ ಕಷ್ಟ ಬಂತು ಬೀರ? ಯಪ್ಪ ಎಲ್ಲ ಕೊಟ್ಟಿಯಪ್ಪ, ಮನೆ ಕೊಟ್ಟಿ, ಮನೆತನ ಕೊಟ್ಟಿ, ಹೆಂಡತಿ ಕೊಟ್ಟಿ, ಭಾಗ್ಯ ಕೊಟ್ಟಿ, ಭೋಗ ಕೊಟ್ಟಿಯಪ್ಪ, ನಿನಗೇನು ಕಡಿಮೆ ಬಿದ್ದದಂತ ಕೇಳ್ತೀಯಪ್ಪ, ನನಗೇನು ಕಡಿಮೆ ಬಿದ್ದದಂತ ನಿನಗೆ ಗೊತ್ತಿಲ್ಲೇನು? ಬೀರ ಗೊತ್ತಾಯ್ತು, ನಿನಗೆ ಮಕ್ಕಳಿಲ್ಲ, ಸಂತಾನ ಇಲ್ಲಂತ ಗೊತ್ತು ನನಗೆ, ನಿನಗೆ ಮಕ್ಕಳು ಕೊಡ್ತೀನಿ ಮಗ, ಆದ್ರೆ ಒಂದು ಸಮಸ್ಯೆ ಅದು. ಏನು ಯಪ್ಪ ಅಂತ ಕೇಳಿದೆ, ಏನಿಲ್ಲ, ಪುಣ್ಯವಂತನಾಗಿರ್ತಕ್ಕಂಥ ಇಪ್ಪತ್ತೈದು ವರ್ಷದ ಮಗ ಬೇಕಾ? ಎಷ್ಟು ಚಂದದ ಮಾತು. ಪುಣ್ಯವಂತನಾಗಿರ್ತಕ್ಕಂಥ ಇಪ್ಪತ್ತೈದು ವರ್ಷದ ಮಗ ಬೇಕಾ, ಪಾಪಿಯಾಗಿರ್ತಕ್ಕಂಥ ನೂರು ವರ್ಷದ ಮಗ ಬೇಕಂತ ಕೇಳಿದ್ನಂತ ಮೌನೇಶ್ವರ. ಹೆಂಗದ ಮಾತು. ಪುಣ್ಯವಂತನಾಗಿರ್ತಕ್ಕಂಥ ಇಪ್ಪತ್ತೈದು ವರ್ಷದ ಮಗ ಬೇಕಂದ್ರ ಇಪ್ಪತ್ತೈದು ವರ್ಷಕ್ಕೆ ಸಾಯ್ತನವ. ಇಪ್ಪತ್ತೈದು ವರ್ಷದ ಮಗ ಬೇಕಾ, ಪಾಪಿಯಾಗಿರ್ತಕ್ಕಂಥ ಪಾಪದ ಕೆಲಸ ಮಾಡ್ತಕ್ಕಂಥ ನೂರು ವರ್ಷ ಬದುಕ್ತಕ್ಕಂಥ ಮಗ ಬೇಕು ಹೇಳು. ಹ್ಮ್ ಹೆಂಗದ ಪ್ರಶ್ನೆ. ಅವಾಗ ಬೀರಪ್ಪ ಹೇಳಿದ್ನಂತೆಪ್ಪ, ಪಾಪಿಯಾಗಿರ್ತಕ್ಕಂಥ ಮನೆತನದ ಮರ್ಯಾದೆಯನ್ನು ಹಾಳು ಮಾಡ್ತಕ್ಕಂಥ ನೂರು ವರ್ಷದ ಮಗನ ತಗೊಂಡು ನಾ ಏನು ಮಾಡ್ಲಪ್ಪ, ಇಪ್ಪತ್ತೈದು ವರ್ಷದ ಪುಣ್ಯಾತ್ಮ ಮಗನನ್ನೇ ಕೊಡಂತ ಕೇಳಿದ್. ತಥಾಸ್ತು ಅಂದ. ಆ ದರ್ಶನವನ್ನು ಕೊಟ್ಟ ಮುಂದೆ ಮೌನ ಪ್ರಯಾಣ ಮಾಡ್ತಾನೆ ಮುದುಗಲ್ಲದಿಂದ.
ಗರ್ಭಿಣಿ ಆಗ್ತಾಳೆ ಹೆಂಡತಿ ಸೀತವ್ವ. ಮುಂದೆ ಸ್ವಲ್ಪ ದಿವಸದಾಗ ಮಗನ್ನ ಹಡಿತಾಳ. ಸುಂದರವಾಗಿರ್ತಕ್ಕಂಥ ಮಗ ಹುಟ್ಟುತ್ತದ. ಮಗುವಿನ ಜಾವಳ ತೊಟ್ಲ ಎಲ್ಲಸು ಮುಗಿದು, ಕೂಸು ಒಂದು ವರ್ಷ, ಕೂಸು ಎರಡು ವರ್ಷ, ಕೂಸು ಮೂರು ವರ್ಷ, ಕೂಸು ಬೆಳೆದಂಗ ಬೆಳೆದಂಗ ಒಂದು ಕಡೆ ದುಃಖ ಆಗ್ತಿತ್ತು, ಒಂದು ಕಡೆ ಸಂತೋಷ ಆಗ್ತಿತ್ತು. ಯಾಕೆ ಸಂತೋಷ ಆಗ್ತಿತ್ತಂದ್ರೆ ಕೂಸು ಓಡಾಡ್ತಿತ್ತು. ಆದ್ರೆ ಒಂದು ಕಡೆ ದುಃಖ ಆಗ್ತಿತ್ತು. ನಾಲ್ಕು ವರ್ಷದ ಮಗ ಆಯಿತು, ಒಳಗಂತೂ ಇನ್ನು ಇಪ್ಪತ್ತೊಂದು ವರ್ಷ ಬದುಕ್ತದೆ ಇದು. ಯಾಕಂದ್ರೆ ಆಯುಷ್ಯ ಇಪ್ಪತ್ತೈದು ಇಪ್ಪತ್ತೈದು ವರ್ಷದ ಮಗನ ಆಯುಷ್ಯವನ್ನು ಪಡೆದಂಥ ಮಗ ದೊಡ್ಡವನಾಗ್ತಾ ದೊಡ್ಡವನಾಗ್ತಾ ಹೋಗ್ತಾನೆ. ಹತ್ತು ವರ್ಷದವಾದ ಪ್ರತಿ ದಿವಸ ಕೂಡ ಆ ಮಗ ಮಲಗಿದಾಗ ತಾಯಿ ನೋಡಿ ಕಣ್ಣಾಗ ನೀರು ಹಾಕ್ತಿದ್ಲು, ಮಗ ನಿನಗೆ ಹತ್ತು ವರ್ಷ, ಇನ್ನು ಹದಿನೈದು ವರ್ಷ ಮಗ, ಇನ್ನು ಹದಿನೈದು ವರ್ಷಕ್ಕೆ ನೀ ಸಾಯ್ತಿದಿ, ನಿನ್ನ ಸಾವನ್ನು ನಾನು ಹೆಂಗೆ ನೋಡ್ಬೇಕು ಅಂತ ತಾಯಿ ಕರಳು ಬಡದಾಡ್ತಿತ್ತು, ತಂದೆ ತ್ರಾಸಾಗ್ತಿತ್ತು. ಆ ಮಗ ದೊಡ್ಡವನಾದಂಗ ಪುಣ್ಯಾತ್ಮನಾಗಿರ್ತಕ್ಕಂಥ ಮಗನಾಗಿ ಬೆಳೆದ. ದುಡಿದಂಥ ಹಣವನ್ನು ದಾನವಾಗಿ ಕೊಟ್ಟ, ಪುಣ್ಯದ ಕೆಲಸಕ್ಕೆ ಹೋಗ್ತಿದ್ದ. ಅವನ ಹೆಸರು ಬಲ್ಲಾಳ. ವೀರಬಲ್ಲಾಳ ಅಂತಕ್ಕಂಥ ಮಗ ದೊಡ್ಡವನಾಗ್ತಾ ಧರ್ಮವಂತನಾಗಿ ಸತ್ಯವಂತನಾಗಿ ಊರಾಗೆಲ್ಲ ಒಳ್ಳೆ ಹೆಸರು, ಊರಾಗೆಲ್ಲ ತಿರುಗಾಡ್ಕೊಂತ ಹೋಗ್ತಾನ. ದಿವಸಗಳು ಕಳೆದು ದಿವಸಗಳು ಗತಿಸಿದವು. ಮಗನಿಗೆ ಇಪ್ಪತ್ತು ವರ್ಷ, ಮಗನಿಗೆ ಇಪ್ಪತ್ತು ವರ್ಷ. ನೋಡ್ರಿ ಆಯುಷ್ಯ ಹೆಂಗೆ ಹೋಗ್ತದ ಗೊತ್ತಾಗವಲ್ತು. ನಾ ಮೊದಲು ಭಾಳ ಸಣ್ಣವಿದ್ದೆ, ಈಗ ಭಾಳ ದೊಡ್ಡವಾಗಿನಿ. ಈ ಪುರಾಣ ಚಾಲು ಮಾಡಿದಾಗ ನನಗೆ ಇಪ್ಪತ್ತೆಂಟು ವರ್ಷ, ಇಪ್ಪತ್ತೆಂಟು ವರ್ಷಕ್ಕೆ ನಾ ಪುರಾಣ ಹೇಳಕ್ಕೆ ಚಾಲು ಮಾಡೀನಿ. ಈಗ ಅರವತ್ತು ವರ್ಷ, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷ ಆಗಿತ್ತು ಬಹುಶಃ. ಏನು ಬರ್ತಿದ್ದಿಲ್ಲ ನನಗೆ. ನಾಲಿಗೆ ಮೇಲೆ ಅಕ್ಷರವನ್ನು ನುಡಿಸಿದವಳು ಕಾಳಮ್ಮ. ಒಳಗಿರ್ತಕ್ಕಂಥ ಶಬ್ದಗಳನ್ನು ಹೊರಗೆ ಬರ್ತಕ್ಕ ಬರಲಿಕ್ಕೆ ಪ್ರಯತ್ನ ಮಾಡಿ ಹೊರಗಿನ ಶಬ್ದಗಳು ಹೊರಗೆ ಬರಲಿಕ್ಕೆ ಆಶೀರ್ವಾದ ಮಾಡಿದವು ದೇವೇಂದ್ರ ಸ್ವಾಮಿಗಳು. ನಿಮ್ಮೆಲ್ಲರ ಪ್ರೀತಿ ಅಂತಃಕರಣ ನಮಗೆಲ್ಲ ಇವತ್ತು ಕುಂದ್ರಿಸ್ಯದ. ಏನು ಸಾಲಿ ಭಾಳ ಓದ್ಲಿಕ್ರನು ಎಲ್ಲಿಂದಂದ್ರೆ ಅದು ಗುರುವಿನ ಅನುಗ್ರಹ, ಗುರು ಆಶೀರ್ವಾದ, ಗುರುಕೃಪಾ ಎಲ್ಲಿ ತನಕ ಇರ್ತದ. ಮೂಕಂ ಕರೋತಿ ವಾಚಾಲಂ. ಇಪ್ಪತ್ತೊಂದು ವರ್ಷ ಆಗ್ತದ ಮಗನಿಗೆ. ಒಂದ್ ದಿವಸ ಬೀರಪ್ಪನ ತೆಕ್ಕಿಗೆ ಹಾಕೊಂಡು ಹೆಂಡತಿ ಹೇಳ್ತಾಳೆ, ಸೀತವ್ವ, ನನ್ನ ಮಗನಿಗೆ ನಾಲ್ಕೇ ವರ್ಷ, ನಾಲ್ಕು ವರ್ಷಕ್ಕೆ ಮಗ ಹೋಗ್ತದ, ಅವನ ಸಾವನ್ನ ಹೆಂಗ ನೋಡ್ಬೇಕ್ರಿ? ಅವನನ್ನು ಯಾವ ರೀತಿ ಮಣ್ಣಾಗಿಡ್ಬೇಕು? ನಾಲ್ಕೇ ವರ್ಷ ಉಳಿತು. ಕಣ್ಣಾಗ ನೀರು ಬರ್ತವ. ಸೀತು, ಈ ಮಾತು ನೀನು ಮಗನ್ ಮಕ್ಕಳನ್ನ ಕೇಳಾಗ ವಿಚಾರ ಮಾಡಬೇಕಾಗಿತ್ತು. ಮೌನೇಶ್ವರಿಗೆ ಮಕ್ಕಳನ್ನ ಕೇಳಿದಲ್ಲ, ಮೌನೇಶ್ವರಿಗೆ ಮಕ್ಕಳಿಗೆ ಕೇಳಿದಲ್ಲ, ಮಕ್ಕಳೇ ಬ್ಯಾಡ ಅನ್ಬೇಕಾಗಿತ್ತು. ಇಪ್ಪತ್ತೈದು ವರ್ಷ ಮಗ ಇರ್ಲಿ ಅಂತ ಕೇಳಿದ್ರೆ ಹ್ಞೂ ಒಂದು ಬಿಟ್ಟಿ ಸೀತವ್ವ. ಸಂಪತ್ತು ಕೊಡವವ, ಇಸುಗೊಳವವ, ಅವನಿಗೆ ಕೊಡ್ಲಿಕ್ಕೆ ಎಷ್ಟು ತಾಕತ್ತದ ಇಸುಗೊಳಕ್ಕೂ ಅಷ್ಟೇ. ಅವ ಕೊಡ್ಲಾಕ್ ನಿಂತ್ರ ಇಸುಗೊಳಕ್ ನಮಗಾಗಂಗಿಲ್ಲ. ದೇವರು ಕೊಡ್ಲಾಕ್ ನಿಂತ ಕಾಳಮ್ಮ ಕೊಡ್ಲಾಕ್ ನಿಂತ್ಲಂದ್ರೆ ಇಸುಗೊಳಕ್ ನಮಗ ಆಗಂಗಿಲ್ಲ. ಆಕೆ ಕಸ್ಕೊಳಕ್ ನಿಂತ್ಲಂದ್ರೆ ಹಿಡ್ಕೊಳಕ್ಕೂ ಆಗಂಗಿಲ್ಲ. ಆಕೆ ಕಸ್ಕೊಳಕ್ ಶುರು ಮಾಡಿದ್ರೆ ಹಿಡ್ಕೊಳ್ಳೋದಾಗಂಗಿಲ್ಲ, ಕೊಡ್ಲಾಕ್ ನಿಂತ್ರೆ ತೊಗೊಳೋದಾಗಂಗಿಲ್ಲ ಅಂತ. ಎಷ್ಟಿದ್ದಿತ್ತು ಅಕೌಂಟ್ನಾಗ ಬಾಕಿ? ಐವತ್ತು ಲಕ್ಷ ಕೋಟಿ ಇದ್ದಿತ್ತು, ಒಂದು ಐವತ್ತು ಎಕರೆ ಹೊಲ ಇದ್ದಿತ್ತು, ಒಂದು ಐವತ್ತಲ್ಲಿ ಬಂಗಾರ ಇದ್ದಿತ್ತು. ಆದ್ರೆ ಅಹಂಕಾರ, ಕೈಯಾಗೊಂದು ಎರಡು ಬೆಳಿ, ಒಂದು ಕೊಳ್ಳಗೊಂದು ಚಪ್ಪಲಾರ, ಒಂದು ನಾಲ್ಕು ಉಂಗ್ರಿ. ಬಂಗಾರ ಬಳಿ ತೊಟ್ಟು ಬಡವಾರ ಬೈಬ್ಯಾಡ, ಬಂಗಾರ ಬಳಿ ತೊಟ್ಟು ಬಡವಾರ ಬೈಬ್ಯಾಡ, ಬಂಗಾರ ನಿನಗೆ ಸ್ಥಿರವಲ್ಲ ಮಗಳೇ, ಮಧ್ಯಾಹ್ನದ ವಸ್ತು ಹೊತ್ತು ಸ್ಥಿರವಲ್ಲ. ಕೆಂಪು ಹೆಂಡತಿ ಎಂದು ಸಂತೋ, ಯಾರನ್ನ ಸಿಟ್ಟಿಗೇರ್ಬೇಡ್ರವಯ್ಯ ಒಮ್ಮತ್ ಕಿರಿಕಿರಿ ಏನಂತಾರಲ್ಲ. ಕೆಂಪು ಹೆಂಡತಿ ಎಂದು ಸಂತೋಷ ಪಡಬೇಡ, ಹತ್ತಿಯ ಹಣ್ಣು ಬಲು ಕಂಪು ಬಲು ಕೆಂಪು. ಒಡೆದು ನೋಡಿದರೆ ನಿಮಗೆ ಗೊತ್ತು, ಒಡೆದು ನೋಡಿದರೆ ಹುಳಬಾಳ. ಕಪ್ಪು ಹೆಂಡತಿ ಎಂದು ದುಃಖವ ಪಡಬೇಡ, ನೀಲದ ಹಣ್ಣು ಬಲು ಕಪ್ಪು, ತಿಂದು ನೋಡಿದರೆ ರುಚಿ ಬಾಳ. ಈ ದೇಹ ಕರ್ಗನೇ ಇರಲಕ, ಈ ದೇಹ ಕೆಂಪಗನೇ ಇರಲಕ, ತಲೆ ಮೇಲೆ ಕೂದಲ ಇರಲಕ, ಓಸು ಉಸ್ಕೊಂಡು ಬೋಳಲಕ. ಹೇಳ್ತಾಳ ಅಕ್ಕ ಮಹಾದೇವಿ, ಎಷ್ಟು ಚಂದ ಮಾತು. ಕಾಯ ಕರ್ರನೆ ಕಂದಿದರೇನು, ಕಾಯ ಮಿರ್ರನೆ ಮಿಂಚಿದರೇನು, ಕಾಯ ಕರ್ರನೆ ಕಂದಿದರೇನು, ಕಾಯ ಮಿರ್ರನೆ ಮಿಂಚಿದರೇನು, ಚನ್ನ ಮಲ್ಲಿಕಾರ್ಜುನನಿಗೆ ಅರ್ಪಿತವಾಗುವ ಈ ದೇಹ ಹೇಗಿದ್ದರೇನು ಅಂತ. ಈ ದೇಹ ಹೆಂಗನಿರ್ಲಕ, ಕಡಿಗ ಚನ್ನ ಮಲ್ಲಿಕಾರ್ಜುನ ಪಾದಕ್ಕೆ ಬೀಳೋದು ಕೆಂಪನಿರ್ಲಕ ಕರ್ಗನಿರ್ಲಕ, ಏನು ಮಚ್ಚಿನ ಹೇಳ್ತ ಮಾನಪ್ಪ. ಈಗ ಮಗನ ಕೆಳಗೆ ವಿಚಾರ ಮಾಡಬೇಕಾಗಿತ್ತು ಸೀತು. ಈಗ ಹತ್ರ ಹೆಂಗ ಅಂತ ಸಮಾಧಾನ ಮಾಡಿ ಕಣ್ಣೀರು ಒರೆಸಿದ. ಮುಂಜಾನೆ ಎದ್ರೆ ಕಣ್ಣೀರು, ಮುಂಜಾನೆ ಎದ್ದುಗಳು ಅಳೋದು, ಸಂಜೆ ಅಳಕ್ಕೆ ಹುಟ್ಟಿವಿ ನಾವು, ಹುಟ್ಟಿದಾಗ ಅಳೋದು, ಸಾಯಾಗ ಅಳದೆ. ಮತ್ತೆ ಕಳೆಯಿತು ವರ್ಷ, ಮತ್ತೆ ಕಳೆಯಿತು ವರ್ಷ. ಆ ಮಗುವಿಗೆ ಎಷ್ಟು ವಯಸ್ಸಾಯ್ತಂತ ಕೇಳಿದರೆ ಇಪ್ಪತ್ನಾಲ್ಕು ವರ್ಷ. ರಾತ್ರಿ ಗಂಡ ಹೆಂಡತಿ ಮಲಗ್ಯಾರ, ಮಗನಿಗೆ ಇಪ್ಪತ್ನಾಲ್ಕು ವರ್ಷ, ಇಪ್ಪತ್ನಾಲ್ಕು ವರ್ಷ ಮಕ್ಕೊಂಡಾನ ಗಂಡ ಹೆಂಡತಿ. ಕನಸಿನಾಗ ಮೌನೇಶ ಬಂದಂತ. ಮೊದಲು ಮಕ್ಕಳಾಗೋದಕ್ಕಿಂತ ಮೊದಲು ಮಕ್ಕಳಾಗೋದಕ್ಕಿಂತ ಮೊದಲು ದೇವರು ಕನಸಿನಾಗ ಗುರುಗಳ ಕನಸಿನ ಮೊದಲು ಭಾಳ ಖುಷಿ ಆಗ್ತಿತ್ತು ಅವರಿಗೆ. ಈಗ ಸ್ವಲ್ಪ ಕಷ್ಟ ಆಯಿತು, ಮತ್ತೆ ಅಳ್ಳಾಕ ಶುರು ಮಾಡಿದ್ಲು, ಎಚ್ಚರ ಆಗ್ತದ. ಯಾಕೆ ಅಳತಿ? ಮೌನಪ್ಪಯ್ಯ ಬರ್ಲಕತ್ತನ ಕನಸಿನ್ಯಾಗ, ಏನಂತಾನ? ಏನೋ ಒಂದೇ ವರ್ಷ ಉಳಿತು ಅಂದ. ಯಾಕ? ಮಗನ ಆಯುಷ್ಯ ಮುಗೀತು, ಒಂದೇ ವರ್ಷ ಉಳಿತು ಮಗನಿಗೆ. ಜೋರಾಗಿ ಅಳ್ಳಕ್ ಶುರು ಮಾಡ್ತಾಳ. ಹೆಣ್ಮಕ್ಳ ಕಣ್ಣಾಗ ಜಲ್ದಿ ನೀರು ಬರ್ತಾವ, ಗಣಸು ಮಕ್ಳ ಕಣ್ಣಾಗ ನೀರು ಬರಂಗಿಲ್ಲ, ಗಣಸು ಮಕ್ಳ ಹೃದಯದಾಗ ನೀರು ಬರ್ತಾವ. ಬರೇ ಗಣ ಹೆಣ್ಮಕ್ಳು ಅಳ್ತಾರಂತ ತಿಳ್ಕೊಬೇಡ್ರಿ, ಹೆಣ್ಮಕ್ಳಕ್ಕಿಂತ ಗಣಸು ಮಕ್ಕಳಿಗೆ ಭಾಳ ನೋವು ಇರ್ತದೆ. ಎಲ್ಲರೂ ಬರೇ ತಾಯಿ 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 ಮೇಲೆ ಪ್ರೀತಿ ಮಾಡ್ತಾವ, ಆದ್ರೆ ತಂದೆ ಪ್ರೀತಿ ಮಕ್ಕಳಿಗೆ ಜಲ್ದಿ ಗೊತ್ತಾಗಲ್ಲ. ಕಾಲನ್ನ ಸವಸ್ತಾನ, ಹೃದಯವನ್ನ ಸವಸ್ತಾನ, ತನ್ನ ಇಡೀ ಬದುಕನ್ನ ಸವಸ್ತಾನ ಮನೆ ಸಂಸಾರಕ್ಕೋಸ್ಕರವಾಗಿ, ಮಕ್ಕಳಿಗೋಸ್ಕರವಾಗಿ. ತಂದೆ ಕಣ್ಣಾಗ ನೀರು ಬರಂಗಿಲ್ಲ, ತಾಯಿ ಅಳ್ತಾಳ, ಎರಡೂ ಕಣ್ಣೀರು ವರ್ಷಿದನಂತ. ದುಃಖ ಸುಮ್ ಸುಮ್ಮನೆ ಆಗಂಗಿಲ್ಲ, ಸಂತೋಷ ಸುಮ್ ಸುಮ್ಮನೆ ಆಗಂಗಿಲ್ಲ, ಅದು ಆಡಿಸ್ತಾಳ ಒಳಗೆ ಕುಂತಕ್ಕಿ. ಆ ಒಳಗಿರ್ತಕ್ಕಂಥ ಮೌನ ಪರಮಾತ್ಮ ಯಾವಾಗ ಸಂತೋಷ ಕೊಡಬೇಕು, ಯಾವಾಗ ದುಃಖ ಕೊಡಬೇಕು ಅವನಿಗೆ ಗೊತ್ತದ, ಅದನ್ನು ಸಹಿಸ್ಕೋಬೇಕು. ತಿತಿಕ್ಷಸ್ವ ಭಾರತ ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ. ಎಷ್ಟು ಚಂದ ಹೇಳ್ತಾನೆ ಭಗವದ್ಗೀತೆಯಲ್ಲಿ ಕೃಷ್ಣ. ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಹ ಆಗಮ ಅಪಾಯಿನ ಅನಿತ್ಯ ತಿತಿಕ್ಷಸ್ವ ಭಾರತ. ವಿಷಯಗಳಿಗೂ ಮತ್ತು ಇಂದ್ರಿಯಗಳಿಗೂ ಯಾವಾಗ ಸ್ಪರ್ಶ ಆಗ್ತದ, ಸುಖ ದುಃಖಗಳು ಶುರು ಆಗ್ತಾವಪ್ಪ, ಅವು ಬಂದಾಗ ಒಂದಿಷ್ಟು ಸಹಿಸಿಗು ಅಂತಕ್ಕಂಥ ಮಾತು ಕೃಷ್ಣ ಹೇಳ್ತಾನೆ ಅರ್ಜುನನಿಗೆ. ಅದಕ್ಕೆ ಪರಿಹಾರ ಒಂದೇ ಒಂದು, ನಿನ್ನ ಮಗ ಗಟ್ಟಿ ಆಗಬೇಕಾದ್ರೆ, ನಿನ್ನ ಮಗನ ಆಯುಷ್ಯ ಗಟ್ಟಿ ಆಗಬೇಕಾದ್ರೆ ಆ ಮೌನ ಪರಮಾತ್ಮನ ಪಾದವನ್ನು ಗಟ್ಟಿಯಾಗಿ ಹೋಗಿ ಹಿಡ್ಕೋ. ತಂದೆ ತಾಯಿಗೆ ತ್ರಾಸಾಗ್ಯದ, ನಮ್ಮವ್ವ ಅಳ್ತಾಳ, ನಮ್ಮಪ್ಪ ಅಳ್ತಾನ, ಯಪ್ಪ ನನ್ನನ್ನು ಉಳಿಸಂತ ನಿನ್ನ ಮಗನಿಗೆ ಹೇಳು, ಮೌನಪ್ಪಯ್ಯನ ಪಾದಕ್ಕೆ ಅವನ ಆಯುಷ್ಯ ಜಾಸ್ತಿ ಆಗ್ತದಂತ ತಂದೆ ತಾಯಿಗೆ ಹೇಳ್ತಾನ. ಮಗನ ಕಳಿಸ್ತಾರ ಮೌನೇಶ್ವರನ ಬಲ್ಲಿ. ಆ ವೀರಬಲ್ಲಾಳ ಅಂತಕ್ಕಂಥವನು, ಭಗವಂತ ನನ್ನ ತಾಯಿ ಅಳ್ತಾಳ, ನನ್ನ ಹಡದಪ್ಪ ಅಳ್ತಾನ, ನನ್ನ ಆಯುಷ್ಯ ಇಪ್ಪತ್ತೈದು, ಉಳಿದಂಥ ದಿನಗಳನ್ನು ನಾನು ಎಲ್ಲಿ ಕಳೆಯಂಗಿಲ್ಲ. ನನ್ನ ತಾಯಿ ತಂದೆ ಮೇಲೆ ನಿನಗೇನಾದರೂ ಪ್ರೀತಿ ಇದ್ರ ಅವ್ರ ಕಣ್ಣೀರು ಬತ್ತಬೇಕು, ಅವ್ರ ಕಣ್ಣೀರು ಬತ್ತಬೇಕಾದ್ರೆ ನನಗೆ ಬದುಕಬೇಕಂತ ಆಸೆ ಇಲ್ಲ ಯಪ್ಪ, ನನ್ನ ತಾಯಿ ತಂದೆ ಕಣ್ಣೀರು ನಾನು ನೋಡೋಕ್ಕಾಗೋಲ್ದು ಯಪ್ಪ ಅಂತ ಬಿಗಿಯಾಗಿ ಹೋಗಿ ಆ ಮೌನದ ಪಾದಕ್ಕೆ ಬಿದ್ದನಂತ ವೀರಬಲ್ಲಾಳ. ಆಗ ಓಣೇನ್ ಮಂದಿ ಕುರುಬ ಕುಲದ ಎಲ್ಲ ಭಕ್ತರು ಬಂದನಂತ ಡೊಳ್ಳು ತಗೊಂಡು ಡೊಳ್ಳು ಬಾರಿಸ್ಕೊಂತು ಡೊಳ್ಳು ಬಾರಿಸ್ಕೊಂತು ಹಿಂಗೆ ಡೊಳ್ಳು ಬಾರಿಸ್ತಾರ, ಎಲ್ಲರ ಕಣ್ಣಾಗ ನೀರು ಬರ್ತವ. ಮಗನ ಆಯುಷ್ಯ ಹೋಗ್ತದೋ, ಮಗನ ಆಯುಷ್ಯ ಬೆಳಗುತ್ತದೋ, ಉಳಿತನೋ ಸಾಯ್ತನೋ ಅಂತಕ್ಕಂಥ ಭಯದ ವಾತಾವರಣದಲ್ಲಿ ಒಂದೆಡೆ ಸಂತೋಷ ದುಃಖದಲ್ಲಿ ಎಲ್ಲರೂ ಡೊಳ್ಳು ತಗೊಂಡು ಬಂದ್ರಂತ ಮೈಕೊಡು. ಈ ರೀತಿಯಾಗಿ ಎಲ್ಲರೂ ಡೊಳ್ಳಿನ ಪದ ಹಾಡ್ತಾ ಕುಣಿತಾ ಕುಣಿತಾ ಹೋಗಿ ಮೌನಪ್ಪನ ಪಾದಕ್ಕೆ ಬೀಳ್ತಾರೆ. ಭಕ್ತಿಯ ಪರಾಕಾಷ್ಠೆಯಲ್ಲಿರ್ತಕ್ಕಂಥ ಮೌನ ಪರಮಾತ್ಮ ಕಣ್ಣೀರು ಹಾಕ್ತಕ್ಕಂಥ ಕುರುಬ ಕುಲದ ಜನಾಂಗಕ್ಕೆ ವರದ ಹಸ್ತವನ್ನ ಕೊಡ್ತಾನೆ ವೀರಬಲ್ಲಾಳನಿಗೆ. ಇಪ್ಪತ್ತೈದು ವರ್ಷ ಅಲ್ಲ, ಅವನಿಗೆ ಪೂರ್ಣ ಆಯುಷ್ಯ ನೂರು ವರ್ಷ ಬದುಕ್ತಾನೆ ಅಂತಕ್ಕಂಥ ಆಶೀರ್ವಾದವನ್ನ ಮಾಡಿ ಆ ಮನೆಯ ನಂದಾದೀಪವನ್ನು ಬೆಳಗಿಸುವಂಥ ಆಶೀರ್ವಾದವನ್ನ ಮಾಡಿ ಆ ಕುರುಬ ಕುಲಕ್ಕೆ ಹಸ್ತವನ್ನಿಟ್ಟು ಮೌನ ಪರಮಾತ್ಮ ವರ್ವಿ ಗ್ರಾಮಕ್ಕ ಲಕ್ಷ್ಮೇಶ್ವರಕ್ಕೆ ಪ್ರಯಾಣ ಬೆಳೆಸ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ಮೌನೇಶ್ವರರು ಲಕ್ಷ್ಮೇಶ್ವರ ಗ್ರಾಮಕ್ಕೆ ಪ್ರಯಾಣ ಬೆಳೆಸ್ತಾರೆ. ಜಗದ್ಗುರು ಮೌನೇಶ್ವರ ಮಹಾರಾಜ್ ಕಿ.